ಎಲ್ರಿಗೂ ನಮಸ್ತೆ, ಎಲ್ರಿಗೂ Aasthi Adda ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಸುಸಜ್ಜಿತವಾಗಿರುವಂಥ ಒಂದು ಮನೆ ಒಂದು ಸೇಲಿಗಿದೆ. ಯಾರಿಗೆಲ್ಲ ಬೇಕು ನೋಡಿ, ಒಂದು ಹೊಸ ಮನೆ ಅಂತಲೇ ಹೇಳ್ಬೋದು. 2BHK ಇರುವಂಥ ಒಂದು ಮನೆ ಇದು ಇರುವಂಥದ್ದು ಮಂಗಳೂರಲ್ಲಿ. ಸೊ ಡೀಟೇಲ್ಸನ್ನು ಒಂದು ಹಾಕಿರ್ತೀನಿ, ಬನ್ನಿ ಮನೆ ನೋಡಿ ಬರುವ. ಮೊದಲಿಗೆ ಹಾಲ್ ಈಗ ನೀವು ನೋಡ್ಬೋದು, ಫುಲ್ಲಿ ಒಂದು ರೆಡಿ ಆಗಿರುವಂಥ ಒಂದು ಮನೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಈ ಕ್ವಾಲಿಟಿ ಪ್ರಾಡಕ್ಟ್ ಎಲ್ಲ ಒಂದು ಆಲ್ರೆಡಿ ಆಗಿದೆ, ಹಾಕಿದ್ದಾರೆ. ಸೊ ತುಂಬಾ ಒಂದು ಸ್ಪೇಷಿಯಸ್ ಆಗಿರುವಂಥ ಹಾಲ್ ನೀವು ಇದರಲ್ಲಿ ನೋಡ್ಬೋದು. ಅದಲ್ಲದೆ ಕಿಚನ್ ಬಂದುಬಿಟ್ಟು ನೋಡಿ, ತುಂಬಾ ಒಂದು ಸ್ಪೇಸ್ ಇದೆ ನಿಮಗೆ. ಸೊ ಆಲ್ರೆಡಿ ಒಂದು ಸೆಮಿ ಫರ್ನಿಶ್ಡ್ ಆಗಿರುವಂಥ ಮನೆ ಇದೆ ಅಂತಲೇ ಹೇಳ್ಬೋದು. ಇದರಲ್ಲಿ 2BHK 2 bedroom ಇದೆ, ಒಂದು ಮಾಸ್ಟರ್ ಬೆಡ್ರೂಮ್ ಅಂತಲೇ ಹೇಳ್ಬೋದು. ಕಿಟಕಿಗಳೆಲ್ಲ ಒಂದು ತುಂಬಾ ವಿಶಾಲವಾಗಿದೆ, ಗಾಳಿ ಬೆಳಕೆಲ್ಲ ಒಂದು ಸರಾಗವಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಸೊ ಮೇಲ್ಗಡೆ ಲೈಟಿಂಗ್ಸ್ ಕೂಡ ನೀವು ನೋಡ್ಬೋದಾಗಿದೆ. ಸೊ ಅದೇ ಥರ 2 ವಾಶ್ರೂಮನ್ನು ಇದರಲ್ಲಿ ನೀವು ನೋಡ್ಬೋದಾಗಿದೆ. ಇದಿರುವಂಥದ್ದು ಮಂಗಳೂರಲ್ಲಿ. ಸೊ ಯಾರಿಗೆಲ್ಲ ಬೇಕು ನೋಡಿ, ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಡೀಟೇಲ್ಸ್ ಹಾಕಿರ್ತೀನಿ, ಅವ್ರ ಹತ್ರ ಮಾತಾಡಿ ಕಾಂಟ್ಯಾಕ್ಟ್ ಮಾಡಿ ಸರಿಯಾಗಿ ವಿಚಾರ ಎಲ್ಲ ಒಂದು ಮಾಡಿಕೊಂಡು ಸೊ ಮಾತಾಡಿ. ಇದಕ್ಕೆ ಪ್ರೈಸ್ ಬಂದುಬಿಟ್ಟು 47 ಲಕ್ಷ ಅಂತಲೇ ಹೇಳ್ತಿದ್ದಾರೆ. ಸೊ ಒಂದು ಮಾತಾಡಿ ಒಂದು ಚರ್ಚೆ ಮಾಡಿ ಅಂತ ಹೇಳ್ತಾ ಸೊ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.